ನಮಸ್ಕಾರ ರೀ ದೋಸ್ತ್ರ, ಶ್ರೀಶೈಲ ಪಾದಯಾತ್ರೆ ನಾಲ್ಕನೇ ದಿನದ ಎರಡನೇ ವಿಡಿಯೋ ರೀ. ಮಧ್ಯಾಹ್ನ ವಸ್ತಿ ಮಾಡಿದ್ವು, ಈಗ ಜಸ್ಟ್ ಜಾಗ ಬಿಡತ್ತವು. ಇನ್ನೊಂದು ಅರ್ಧ ತಾಸು ಮಲ್ಬೇಕನ್ನತ್ತದ್ದು. ಮ್ಯಾಳೆಲ್ಲ ಬಿಟ್ಟು ಬಿಟ್ಟು ಓಡಾಕೈತು.
ಬಡಿಗೇರ್ ಸೋಮಣ್ಣ ಬ್ಯಾದ್.
ಬರ್ಗೇಡ್ ಸೋಮ ಅಂತ ನೋಡ್ರಿ.
ಬಡಿಗೇರ್, ಬಡಿಗೇರ್.
ಎರಡು ಊರಿನ ಒಡೆಯ.
Hello, how are you?
ಎರಡು ಊರಿನ ಒಡೆಯ ನೋಡ್ರಿ ಅವ. ಮೊನ್ನೆ ಮೊನ್ನೆ ಮದುವೆ ಆಗೈತಿ, ಯಾಕೆ ಒಳಗೆ ಬಂದೈತಿ ಆತೊಂದ್ ಜರ. ನಮ್ಮ ಊರಾಗ ಜರ ಕಡಿಮೆ ಇತ್ತು ಬರಾತ್ಲೆ ಚಲೋ 10 ಪಟ್ಟ ಮ್ಯಾಲ ಹತ್ತಗೈತಿ. ಮುಂದ್ ನೋಡ್ರೆ ಚಲೋ 2-3 ಕಿಲೋಮೀಟರ್ ಮ್ಯಾಳ ಖಾನ ಐತಿ, ಮ್ಯಾಳು ಭಾಳ ಆಗೈತಿ ನೋಡ್ರಿ. ಪಾದಯಾತ್ರೆ ಲಸ್ಸಿ ಕೊಟ್ಟಾರ್ರಿ, ತಂಪ್ ತಂಪ. ಬಿಸ್ಲಾಗ ಏನ್ ಸಿಗ್ತೈತಿ ಅನ್ಕೋತ ಹೊಂಟಿದ್ದು, ಮಜ್ಜಿಗೆ ಸಿಕ್ಬಿಟ್ಟು ಗಾರ. ನೋಡ್ರಿ, ಕಂಬಿ ತೊಗೊಂಡ್ ಹಿಡಿದರು. ಇದ್ರ ಮೈ ಮಾತ್ರ ಕಂಬಿ ತೊಗೊಂಡ್ರ ಸ್ಪೀಡ್ ಹೋಗ್ತಾ ಹೇಳ್ತಾರೆ. ಮನುಷ್ಯ ಸ್ಪೀಡ್ ಐತತ್ತ ಕಂಬಿ ತೊಗೊಂಡ್ರ. ನಮ್ಮೂರಿನ ಮಂದೆಲ್ಲ ಮುಂದೆ ಹೋಗೈತಿ, ನಾವು ಚಂದ ಇದ್ದವು. ಇನ್ನೊಂದು ಅರ್ಧ ತಾಸು ಮಲಗಬೇಕನ್ನೋದು ಖರೆ. ಮಂದಿ ನೋಡಿ ಮಲಗುವ ಆಕಾರ ಕಾಣತ್ತು. ಮಂದಿ ಭಾಳ ನೋಡಿ ಇಲ್ಲಿ ಕೈಯಾಗ ಕೊಡಕತ್ತರು. ಖರೆ ಮಜ್ಜಿಗೆ ಐತಿ, ಗಾರ್ ಗಾರ್ ಮಜ್ಜಿಗೆ ಕುಡಿಬೇಕಂತ ಗಾಳಿ ಐತಿ. ಹೊಟ್ಟೆಲ್ಲ ಬಿಸಿ ಆಗೈತಿ. ಮಜ್ಜಿಗೆ ಕುಡಿತಾನ ಹೊಟ್ಟೆಲ್ಲ ಗಾರ ಐತ್ರಿ. ಮತ್ತೊಂದು ಜಾಗ ದಂದನ್ ಹವಾ ಬರೈತಿ ನೋಡ್ರಿ. ಎಲ್ಲ ತೊಗೊಂಡ್ರ ನೋಡ್ರಿ ನಮ್ಮ ಎತ್ತುಗಳ. ಜರ ಒಂದೊಂದು ಒಂದೊಂದು ಕಾಲು ಯಾಶ್ ಒಗ್ಯಾತಾವು ನೋಡ್ರಿ. ಇಲ್ಲಿ ಹೆಂಗ್ ಒಗೈತಿ ಅತ್ತ ಜರ ಸಿಗಲ್ ಒಗೈತಿ. ನಾ ಏಳೆಂಟು ದಿನ ಹೋಗೈತಿ. ಸಮಾಧಾನ ಜಗ್ಗುನ್ರಿ. ವಿಡಿಯೋ. ಬಿಸಿಲು ಭಾಳ ಐತಿ. ಬಾಳ್ಕೋಟ್ ದಾಟಿ ಒಂದು 20 ಕಿಲೋಮೀಟರ್ ಬಂದೆವು. ಮುಂದಿಂದು ಊರ ಇನ್ನೊಂದು 2 ತಾಸು ಹೋದ್ರ ವಸ್ತಿ ಬರ್ತೈತಿ. ವಸ್ತಿ ಊರ. ಗಾಡಿಗಳು ಭಾಳ ಅದಾವು ಹಾವಿ ಮ್ಯಾಗ. ಸಮಾಧಾನ ಹೋಗ್ಬೇಕು. ಎಲ್ಲರೂ ಕಾಲಿಗೆ ಒಂಚೂರು ಗುಳ್ಳೆ ಇದ್ದಂಗೆ ಆಗಿದಾವು. ಬಿಸ್ಲಾಗ ನೋಡಕ್ಕಾಗಲ್ಲ. ಯಾವ ಊರೇನ ಸುತ್ತೈತಿ ಅಂತ ನೋಡ್ರಿ. ಯಾವ್ದ ಏನು ಊರು ಗೊತ್ತಿಲ್ಲ ಒಟ್ಟು. ಹಾಂ, ಇನ್ನೇ ನಾವೇ ಹೆಣ್ಮಕ್ಳು ಹೊಂಟಿದಾರು, ನಂಬ್ಕೊಂಬಂದ ಹೆಣ್ಮಕ್ಳು. ಹೆಣ್ಮಕ್ಳು ನಂಬ್ಕೊಂಬಂದು ಹೊಂಟಿದಾರು. ಯಾವುದು ಯಾವ ಊರು ಅಂತ ಗೊತ್ತಿಲ್ಲ. ಕೇಳೋಣ ಏನು ಗೊತ್ತಿಲ್ಲ. ಹಿಂದ ಮುಂದ ಇಲ್ಲಿ ನೋಡ್ರಿ, ಇಷ್ಟ ಕರೆ ಡಿಸ್ಟೆನ್ಸ್ ಹಿಂದ ಮುಂದ ಹಿಂದ ಮುಂದ ಬೀಳಾಕತ್ತು. ತೋರಿಸ್ತೀನಿ ನೋಡ್ರಿ, ಎಲ್ಲರೂ ಮಜ್ಜಿಗೆ ಕುಡಿಯತ್ತಾರ ಗಾರ.
ಪಾದಯಾತ್ರೆ 4ನೇ ದಿನ ಹಂಗ ಬಿಸಿಲ ಬ್ಯಾಗಿ ಎಲ್ಲ ನಡಿತಾರು.
ಇಲ್ಲಿ ರಘುವನ ಏನು ಹೇಳ್ತಾನ ನೋಡ್ರಿ ನಿಮ್ಗೆ. ನಾನೇ ಹೇಳ್ತಾನೆ ನೋಡ್ರಿ, ಯಾವ ಹೇಳೋದು ನಾವು ಎಲ್ಲ ಒಂದರಿ ಖರೆ. ಒಟ್ಟು ನಂಗೆ ಹೇಳ್ತಾರು. ನಮಸ್ಕಾರ ರೀ, ನೆಕ್ಸ್ಟ್ ವಿಡಿಯೋ ಸಿಗೋಣ.